ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾವೆಲ್ಲರೂ ಕೂಡ ಮನೆಯಲ್ಲಿ ಕಲಶ ಇಟ್ಟು ಪೂಜೆ ಮಾಡ್ತೀವಿ. ಆದರೆ ಚೊಂಬಲ್ಲಿ ನೀರು, ಮೇಲೆ ವೀಳ್ಯದೆಳೆ ಹಾಗೂ ತೆಂಗಿನಕಾಯಿ ಇಟ್ಟು ಕೂಡಲೇ ಅದು ಕಲಶ ಆಗಲ್ಲ. ಕಲಶ ಯಾಕೆ ಇಡ್ತೀವಿ ಅಂದ್ರೆ, ಆ ಕಲಶದಲ್ಲಿ ನಾವು ಸಾಕ್ಷಾತ್ ಮಹಾಲಕ್ಷ್ಮಿನ ನೋಡ್ಕೋತೀವಿ. ಮೇಲಿಡುವಂಥ ತೆಂಗಿನಕಾಯಿಯಲ್ಲಿ ಮಹಾವಿಷ್ಣುನ ಕಾಣ್ತೀವಿ. ನಾವು ಕಲಶ ದೇವರ ಮನೇಲಿಟ್ಟಾಗ ಅದರಲ್ಲಿ ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿ ಶಕ್ತಿ ಬಂದು ಸೇರಿಕೊಳ್ಳುತ್ತೆ. ಅಂತ ಕಲಶನ ಗೊತ್ತಿಲ್ಲದೆ ಯಾವ್ದ್ಯಾವ್ದೋ ತರ ಇಡಬಾರ್ದು. ಅದಕ್ಕೆ ಕೆಲವು ನಿಯಮಗಳನ್ನು ನೀವು ಫಾಲೋ ಮಾಡಲೇಬೇಕು. ಇದೇ ವಿಷಯನ ಇವತ್ತು ಚರ್ಚೆ ಮಾಡೋಣ. ಹಾಗಾಗಿ ಸ್ವಲ್ಪ ಬಿಡುವು ಮಾಡಿಕೊಂಡು ವಿಡಿಯೋನ ಫುಲ್ಲಾಗಿ ನೋಡಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದಂಗೆ ಒಂದು ಲೈಕ್ ಕೊಡಿ. ಕಲಶ ಇಡೋಕೊಂದು ಚೊಂಬು ಬೇಕು. ಅದು ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿಯಾಗಿರ್ಬೇಕು. ಸ್ಟೀಲ್ ಮಾತ್ರ ಬಳಸೋಕ್ ಹೋಗ್ಬೇಡಿ. ಅದರ ನಂತರ ನೀವು ಯಾವ ಲೋಹದ ಚೊಂಬನ್ನ ತಗೊಂಡಿರ್ತೀರೋ ಅದೇ ಲೋಹದ ಒಂದು ಪ್ಲೇಟ್ ಬೇಕು. ಅಂದ್ರೆ ಹಿತ್ತಾಳೆ ಚೊಂಬಾದ್ರೆ ಹಿತ್ತಾಳೆ ಪ್ಲೇಟ್, ತಾಮ್ರದ ಚೊಂಬಾದ್ರೆ ತಾಮ್ರದ ಪ್ಲೇಟ್, ಆ ರೀತಿ. ಆ ಪ್ಲೇಟ್ ತುಂಬ ಅಕ್ಕಿ ತಗೊಳ್ಳಿ. ಅದರ ನಂತರ ಮಾವಿನೆಲೆ ಅಥವಾ ವೀಳ್ಯದೆಳೆ ಬೇಕು. ಮೂರು, ಐದು ಅಥವಾ ಏಳು. ಅದರ ನಂತರ ಒಂದು ತೆಂಗಿನಕಾಯಿ. ನೀರಿರಬೇಕು, ಕಣ್ಣು ಮುಚ್ಚಿರಬೇಕು, ಎಲ್ಲೂ ಕೂಡ ಕ್ರ್ಯಾಕ್ ಬಿಟ್ಟಿರಬಾರ್ದು. ಆ ರೀತಿಯಾದ ಒಂದು ತೆಂಗಿನಕಾಯಿ ಬೇಕು. ಅದರ ನಂತರ ಕಲಶದೊಳಗೆ ಹಾಕೋಕೆ ನೀರು. ಇದು ಟ್ಯಾಪಿಂದ ಡೈರೆಕ್ಟಾಗಿ ಹಿಡ್ಕೋಬೇಕು. ಒಬ್ಬೊಬ್ರು ಒಂದು ಬಿಂದಿಗೆಯಲ್ಲಿ ನೀರು ತುಂಬಿಟ್ಟಿರ್ತಾರೆ. ಅದರಲ್ಲೇ ಕೈ ಹಾಕಿ ಕುಡಿಯೋಕೆ ನೀರು ತಗೋತಾರೆ. ಅದನ್ನೇ ಅಡುಗೆ ಮಾಡೋಕೆ ಬಳಸ್ತಾರೆ, ಅದನ್ನೇ ಪೂಜೆಗೂ ತಗೋತಾರೆ. ಆ ರೀತಿ ಅಲ್ದಿರ ಕಲಶ ಇಡೋ ದಿನ ಕಲಶಕ್ಕಂತಾನೆ ಸಪ್ರೇಟಾಗಿ ನೀರು ತುಂಬಿಟ್ಕೊಳ್ಳಿ. ಇನ್ನು ಅಕ್ಷತೆ ಕಾಳು, ಅರಿಶಿಣ, ಕುಂಕುಮ, ಹೂವು, ಒಂದು ಬಟ್ಟಲಡಿಕೆ, ಸ್ವಲ್ಪ ಪಚ್ಚಕರ್ಪೂರ, ಮೂರು ಏಲಕ್ಕಿ, ಮೂರು ಲವಂಗ, ಮೂರು ಹಿತ್ತಾಳೆ ಅಥವಾ ತಾಮ್ರದ ನಾಣ್ಯಗಳು, ಐದು ರೂಪಾಯಿ ಕಾಯಿನ್ಗಳು ತಗೊಂಡ್ರೆ ಸರೋಗುತ್ತೆ. ಕಲಶಕ್ಕೆ ಕಟ್ಟೋಕಂತ ಒಂದು ತಾಳಿ. ನೀವು ಡೂಪ್ಲಿಕೇಟ್ ತಾಳಿ ಬಳಸ್ಬೋದು, ಆದ್ರೆ ಅದು ಕಲರ್ ಹೋದ್ಮೇಲೆ ಅದನ್ನ ಎಲ್ಲಂದ್ರಲ್ಲಿ ಬಿಸಾಡ್ತೀರಿ, ಅದು ಒಳ್ಳೇದಲ್ಲ. ಹಾಗಾಗಿ ಚಿನ್ನ, ಬೆಳ್ಳಿ ಅಥವಾ ಒಂದು ಅರಿಶಿಣ ದಾರಕ್ಕೆ ಒಂದು ಅರಿಶಿಣ ಕೊಂಬನ್ನ ಕಟ್ಟಿ ತಾಳಿಯನ್ನ ರೆಡಿ ಮಾಡ್ಕೊಳ್ಳಿ. ಇಷ್ಟು ವಸ್ತುಗಳು ನಮಗೆ ಕಲಶ ಇಡೋಕೆ ಬೇಕಾಗುತ್ತೆ.
ಈಗ ಸ್ಟೆಪ್ ಬೈ ಸ್ಟೆಪ್ ಕಲಶ ಯಾವ ರೀತಿ ಇಡಬೇಕು ಅಂತ ನೋಡೋಣ. ಮೊದಲು ಅಕ್ಕಿ ತುಂಬಿರುವಂತ ಪ್ಲೇಟ್ ಮೇಲೆ ಕಲಶದ ಚೊಂಬಿಟ್ಟು ನೀರನ್ನ ಹಾಕಬೇಕು. ಜಾಸ್ತಿ ನೀರ್ ಹಾಕೋಕೆ ಹೋಗ್ಬೇಡಿ, ಯಾಕಂದ್ರೆ ನೀವು ಕಾಯಿಟ್ಟ ತಕ್ಷಣ ನೀರೆಲ್ಲ ಆಚೆ ಚೆಲ್ಲುತ್ತೆ, ಆಗ ಕಲಶ ಅಪವಿತ್ರ ಆಗುತ್ತೆ. ಹಾಗಾಗಿ ಕಂಠದವರೆಗೆ ಮಾತ್ರ ನೀರ್ ಹಾಕೊಳ್ಳಿ. ಆಮೇಲೆ ಆ ಕಲಶದೊಳಗೆ ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಕುಂಕುಮ, ಒಂದು ಕೆಂಪು ಹೂವು, ಸಿಗಲಿಲ್ಲ ಅಂದಾಗ ಮಾತ್ರ ಯಾವುದೋ ಒಂದು ಪರಿಮಳಭರಿತವಾದ ಹೂವು, ಒಂದು ತುಳಸಿ ಎಲೆ, ಮೂರು ನಾಣ್ಯಗಳು, ಒಂದು ಬಟ್ಟಲಡಿಕೆ, ಮೂರು ಏಲಕ್ಕಿ, ಮೂರು ಲವಂಗ ಹಾಗೂ ಪಚ್ಚ ಕರ್ಪೂರನ ಕೈಯಲ್ಲಿ ಪುಡಿ ಮಾಡಿ ಹಾಕಬೇಕು. ಈಗ ಕಲಶದ ನೀರೆಲ್ಲ ಕೂಡ ಘಮ್ ಅಂತ ಇರುತ್ತೆ. ಅದರ ನಂತರ ಕಲಶದ ಮೇಲೆ ಮಾವಿನೆಲೆ ಅಥವಾ ವೀಳ್ಯದೆಲೆ ಇಡಬೇಕು. ಅದರ ನಂತರ ತೆಂಗಿನಕಾಯಿಯನ್ನ ಚೆನ್ನಾಗಿ ತೊಳೆದು ಅರಿಶಿನ ಹಚ್ಚಿ ಕುಂಕುಮದ ಬೊಟ್ಟಿಟ್ಟು ಅದನ್ನ ಕಲಶದ ಮೇಲೆ ಇಡಬೇಕು. ಬೇಕಿದ್ರೆ ನೀವು ಜಾಕೆಟ್ ಪೀಸ್ನ ಕೂಡ ತೆಂಗಿನಕಾಯಿಗೆ ಸುತ್ತಬೋದು, ಇಲ್ದಿದ್ರೂ ಕೂಡ ಪರವಾಗಿಲ್ಲ. ಅದರ ನಂತರ ನಾವು ತಗೊಂಡಿರೋ ತಾಳಿಗೆ ಗಂಧ ಹಾಗೂ ಕುಂಕುಮದ ಬೊಟ್ಟಿಟ್ಟು ಲಕ್ಷ್ಮೀದೇವಿ ಮಂತ್ರ ಓದುತ್ತಾ ತಾಳಿ ಕಟ್ಟಬೇಕು. ಮಂತ್ರ ಬರದೇ ಇರೋರು ಓಂ ಮಹಾಲಕ್ಷ್ಮಿ ನಮಃ ಅಂತ ಹೇಳ್ತಾ ತಾಳಿ ಕಟ್ಬೋದು. ಅದರ ನಂತರ ಕಲಶದ ಚೊಂಬಿನ ಸುತ್ತ ಮೂರು ಕಡೆ ಗಂಧ ಇಟ್ಟು ಕುಂಕುಮದ ಬೊಟ್ಟಿಡಬೇಕು. ಅದರ ನಂತರ ನೀವು ಕಲಶದ ಮೇಲೆ ಕೈ ಇಟ್ಟು ಲಕ್ಷ್ಮಿ ಹಾಗೂ ವಿಷ್ಣುವಿನ ಮಂತ್ರ ಬಂದ್ರೆ ಹೇಳ್ಬೋದು. ಬರಲ್ಲ ಅನ್ನೋರು ಓಂ ಶ್ರೀ ಮಹಾಲಕ್ಷ್ಮಿ ಸಮೇತ ಮಹಾವಿಷ್ಣು ಆವಾಹಯಾಮಿ ಅಂತ ಮೂರು ಸಾರಿ ಹೇಳ್ಬೇಕು. ಆಗ ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿ ಶಕ್ತಿ ಆ ಕಲಶದೊಳಗೆ ಪ್ರವೇಶಿಸುತ್ತೆ. ಅದರ ನಂತರ ಕಲಶಕ್ಕೆ ಹೂಗಳಿಂದ ಅಲಂಕಾರ ಮಾಡಬೇಕು. ಆದರೆ ಅಪ್ಪಿ ತಪ್ಪಿ ಕೂಡ ಕಲಶ ಕದಲದೇ ಇರೋ ತರ ನೋಡ್ಕೊಳ್ಳಿ. ಕಲಶ ಕದಲಿದ್ರೆ ದೇವತೆಯರ ಶಕ್ತಿ ಒಳಗಿಂದ ಹೊರಟೋಗುತ್ತೆ. ಕಲಶದ ಎರಡೂ ಕಡೆ ತುಪ್ಪದ ದೀಪ ಹಚ್ಚಿ ಎರಡೂ ಕಡೆ ಅರಿಶಿಣ ಹಾಗೂ ಕುಂಕುಮದ ಬಟ್ಟಲು ಇಡಬೇಕು. ವಾರಕ್ಕೊಂದು ಸಾರಿ ಮಾತ್ರನೇ ಕಲಶ ಬದಲಾಯಿಸಬೇಕು. ನೀವು ಕಲಶ ಬದಲಾಯಿಸೋವರೆಗೂ ಪೂಜೆ ಮಾಡುವಾಗ, ಹೂವು ಬದಲಾಯಿಸುವಾಗ, ದೀಪ ಇಡುವಾಗ ಕಲಶ ಕದಲಬಾರ್ದು. ಕಲಶ ತೆಗೆದ ಮೇಲೆ ಆ ತೆಂಗಿನಕಾಯಿಯನ್ನ ಮತ್ತೆ ದೇವ್ರ ಮುಂದೆ ಹೊಡೆಯೋದು, ಪೂಜೆಗೆ ಬಳಸೋದು ಮಾಡಬಾರ್ದು. ಅಡುಗೆಗೆ ಬೇಕಾದ್ರೆ ಬಳಸ್ಬೋದು. ಕಲಶದ ನೀರನ್ನ ಗಿಡಗಳಿಗೆ ಮಾತ್ರ ಹಾಕ್ಬೇಕು, ಸಿಂಕಲ್ಲಿ ಚೆಲ್ಲೋಕ್ ಹೋಗ್ಬೇಡಿ. ಈ ರೀತಿ ನೀವು ಕಲಶ ಇಟ್ಟಾಗ ಮಾತ್ರನೇ ಅದರಲ್ಲಿ ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿ ಶಕ್ತಿ ಬಂದು ಸೇರುತ್ತೆ.
ಇದೇ ರೀತಿ ನೀವು ಯಾವ ದೇವ್ರಿಗೆ ಬೇಕಾದರೂ ಕಲಶ ಇಟ್ಕೋಬೋದು. ಅಂದ್ರೆ ವಿನಾಯಕನಿಗಾಗಿರ್ಬೋದು, ಶಿವ, ಪಾರ್ವತಿ, ಗೌರಿ ಯಾರಿಗೆ ಬೇಕಾದರೂ ಇಡ್ಬೋದು. ಆದ್ರೆ ಕಲಶ ಇಡೋಕ್ ಮುಂಚೆ ಕಲಶದ ಮೇಲೆ ಕೈ ಇಟ್ಟು ಆ ದೇವರು ಮಂತ್ರ ಹೇಳಿದ್ರೆ ಮಾತ್ರನೇ ದೇವರು ಕಲಶದೊಳಗೆ ಪ್ರವೇಶಿಸ್ತಾರೆ. ಆಗ್ಲೇ ನೀವು ಕಲಶ ಇಟ್ಟರೆ ಪ್ರಯೋಜನ ಇರುತ್ತೆ. ಇಲ್ಲ ಅಂದ್ರೆ ಸುಮ್ಮನೆ ನಾವು ಕೂಡ ಕಲಶ ಇಡ್ತಿದೀವಿ ಅಂತ ಹೇಳ್ಕೊಳ್ಳೋಕೆ ಮಾತ್ರ ಇಟ್ಟಂತಾಗುತ್ತೆ. ಈ ವಿಡಿಯೋ ನಿಮಗಿಷ್ಟವಾದ್ರೆ ಲೈಕ್ ಹಾಗೂ ಶೇರ್ ಮಾಡಿ. ಇಂಥ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.